ನಮಸ್ಕಾರ ವೀಕ್ಷಕರೇ, ಇದು ನಿಮ್ಮ ಪ್ರೀತಿಯ Kannada Mahiti Kendra YouTube channel. ಇವತ್ತಿನ ವಿಡಿಯೋ ಏನಂತ ನೋಡೋದಾದ್ರೆ, U P I ನಿಯಮದಲ್ಲಿ ಬಹುದೊಡ್ಡ ಬದಲಾವಣೆ ಆಗ್ತಾ ಇದೆ. ಅದನ್ನು ಬಳಸುತ್ತಿರುವ ಪ್ರತಿಯೊಬ್ಬರೂ ಕೂಡ ಅಲರ್ಟ್ ಆಗಿರೋದು ತುಂಬ ಮುಖ್ಯ. ಇಲ್ಲ ಅಂತಂದ್ರೆ ನಿಮ್ಮ U P I transactions stop ಆಗುತ್ತೆ. ಹೌದು ವೀಕ್ಷಕರೇ, ನೀವು ನಿಯಮಿತವಾಗಿ U P I ಬಳಕೆ ಮಾಡ್ತಾ ಇದ್ರೆ ನಿಮಗೊಂದು ಮಹತ್ವದ ಸುದ್ದಿ ಇದೆ. ರಾಷ್ಟ್ರೀಯ ಪಾವತಿ ನಿಗಮ ಎನ್ ಪಿ ಸಿ ಐ ಹೊಸ ನಿಯಮವೊಂದನ್ನು ಜಾರಿಗೆ ತರ್ತಾ ಇದೆ. ಅದು ಇದೇ ಏಪ್ರಿಲ್ ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಜಾರಿಗೆ ಬರಲಿದೆ. U P I ಟ್ರಾನ್ಸಾಕ್ಷನ್ಗಳ ಸುರಕ್ಷತೆಯನ್ನು ಹೆಚ್ಚಿಸಲು ಜಾರಿಗೆ ತರ್ತಾ ಇರುವ ಈ ನಿಯಮದ ಪ್ರಕಾರ ಈಗಾಗಲೇ ಚಾಲ್ತಿಯಲ್ಲಿಲ್ಲದ, ಅಂದರೆ ಡಿಆಕ್ಟಿವೇಟ್ ಆಗಿರುವ ಅಥವಾ ಇನ್ನೊಬ್ಬರಿಗೆ ಹಸ್ತಾಂತರಿಸಲಾಗಿರುವ ಮೊಬೈಲ್ ನಂಬರ್ಗಳನ್ನು ನಿಯಮಿತವಾಗಿ ಡಿಲೀಟ್ ಮಾಡಲು ನಿರ್ಧರಿಸಲಾಗಿದೆ. ಇದು U P I ಟ್ರಾನ್ಸಾಕ್ಷನ್ನಲ್ಲಿ ಆಗುವ ದೋಷವನ್ನು ಕಡಿಮೆ ಮಾಡುತ್ತದೆ ಎಂದು ನಂಬಲಾಗಿದೆ. ಇಲ್ಲಿ ನೋಡಿ ವೀಕ್ಷಕರೇ, ಕಳೆದ ವರ್ಷ ಜುಲೈ ಹದಿನಾರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಡೆದ ಮಹತ್ವದ ಸಭೆಯಲ್ಲಿ ಎನ್ ಪಿ ಸಿ ಐ ಈ ನಿರ್ಧಾರಕ್ಕೆ ಬಂದಿದೆ. ಬ್ಯಾಂಕ್ಗಳು ಮತ್ತು ಪಾವತಿ ಸೇವಾ ಪೂರೈಕೆದಾರರು ತಮ್ಮ ಸಿಸ್ಟಮ್ಗಳನ್ನು ನಿಯಮಿತವಾಗಿ ನವೀಕರಿಸಬೇಕು ಎಂದು ನಿರ್ಧರಿಸಲಾಗಿದೆ. ಅಂದರೆ ಈ ಬ್ಯಾಂಕ್ಗಳು ಹಾಗೆ ಪಾವತಿ ಸೇವಾ ಪೂರೈಕೆದಾರರು ತಮ್ಮ ಸಿಸ್ಟಮ್ಗಳನ್ನು ಟೈಮ್ ಟು ಟೈಮ್ ಅಪ್ಡೇಟ್ ಮಾಡ್ತಾ ಇರಬೇಕು ಅಂತ ಎನ್ ಪಿ ಸಿ ಐ ಮಹತ್ವದ ನಿರ್ಧಾರವನ್ನು ತೆಗೆದುಕೊಂಡಿದೆ. ಸೊ ಹಾಗಾಗಿ ಬ್ಯಾಂಕ್ಗಳು ಮತ್ತು U P I ಅಪ್ಲಿಕೇಶನ್ಗಳು ಪ್ರತಿ ವಾರ ಬಂದ್ ಆಗಿರುವ ಅಥವಾ ಹೊಸ ಬಳಕೆದಾರರಿಗೆ ನೀಡಲಾದ ಮೊಬೈಲ್ ಸಂಖ್ಯೆಗಳ ಪಟ್ಟಿಯನ್ನು ರಿಫ್ರೆಶ್ ಮಾಡುತ್ತವೆ. ಈ ಪ್ರಕ್ರಿಯೆಯಿಂದ ತಪ್ಪು ಮೊಬೈಲ್ ಸಂಖ್ಯೆ ಮೇಲೆ ನಡೆಯುತ್ತಿದ್ದ ವಹಿವಾಟುಗಳು ಕಡಿಮೆಯಾಗುತ್ತವೆ ಮತ್ತು ಭದ್ರತೆ ಹೆಚ್ಚಾಗುತ್ತದೆ. ಮತ್ತು ವೀಕ್ಷಕರಲ್ಲಿ ತುಂಬ ಇಂಪಾರ್ಟೆಂಟ್ ಏನಂತಂದರೆ, ಒಬ್ಬ ಗ್ರಾಹಕ ಎರಡು ಬ್ಯಾಂಕ್ ಖಾತೆ ಹೊಂದಿದ್ದು ಅದರಲ್ಲಿ ಯಾವುದಾದ್ರೂ ಒಂದು ಬ್ಯಾಂಕ್ನಲ್ಲಿರುವ ನಂಬರ್ನ ಬಳಕೆ ಮಾಡ್ತಾ ಇಲ್ಲ ಅಂತಂದರೆ ಆ ನಂಬರ್ ಕೂಡ ಡಿಲೀಟ್ ಆಗುತ್ತೆ. ಅಂದರೆ ಈಗ ನಿಮ್ಮ ಹತ್ರ ಎರಡು ಬೇರೆ ಬೇರೆ ಬ್ಯಾಂಕ್ಗಳಲ್ಲಿ ಎರಡು ಅಕೌಂಟ್ ಇದೆ ಅಂತ ತಿಳ್ಕೊಳ್ಳಿ. ಈಗ ಎರಡು ಬ್ಯಾಂಕ್ಗಳಲ್ಲಿ ಸೇಮ್ ನಂಬರ್ ಇದ್ದರೆ ಏನೂ ಚಿಂತೆ ಇಲ್ಲ. ಈಗ ಒಂದು ಬ್ಯಾಂಕ್ನಲ್ಲಿ ಬೇರೆ ನಂಬರ್ನ ಕೊಟ್ಟು ಇನ್ನೊಂದು ಬ್ಯಾಂಕ್ನಲ್ಲಿ ಇನ್ನೊಂದು ನಂಬರನ್ನು ಕೊಟ್ಟು ಅದರಲ್ಲಿ ಯಾವುದಾದ್ರೂ ಒಂದು ನಂಬರನ್ನು ಮಾತ್ರ ನೀವು ಬಳಕೆ ಮಾಡ್ತಾ ಇದ್ರೆ ಡಿಆಕ್ಟಿವೇಟ್ ಆಗಿರುವ ನಂಬರನ್ನು ಬ್ಯಾಂಕ್ನವರು ಕೂಡ ಡಿಲೀಟ್ ಮಾಡ್ತಾರೆ. ಸೊ ನೀವು ಟೈಮ್ ಟು ಟೈಮ್ ಎರಡು ಸಿಮ್ಗಳನ್ನು ಆಕ್ಟಿವೇಟ್ ಆಗಿ ಇಡಬೇಕಾಗುತ್ತೆ. ಸೊ ವೀಕ್ಷಕರೇ, ಹಾಗಾದರೆ U P I ಬಳಕೆದಾರರು ಏನು ಮಾಡಬೇಕು ಅಂತ ನೀವು ಕೇಳಿದರೆ, ವೆರಿ ಸಿಂಪಲ್. U P I ಅಪ್ಲಿಕೇಶನ್ಗಳು ನಂಬರ್ ನವೀಕರಣಕ್ಕೆ ನಿಮ್ಮ ಒಪ್ಪಿಗೆಯನ್ನು ಕೇಳುತ್ತವೆ. ನಿಮ್ಮ ಹತ್ರ ಆಪ್ಟಿನ್ ಆಯ್ಕೆ ಸಿಗುತ್ತದೆ. ನೀವು ನಂಬರನ್ನು ನವೀಕರಿಸಲು ಒಪ್ಪಿದರೆ ಮಾತ್ರ ನಿಮ್ಮ ನಂಬರ್ ಅಪ್ಡೇಟ್ ಆಗುತ್ತದೆ. ಹಾಗೆ U P I ಅಪ್ಲಿಕೇಶನ್ಗಳು ಯಾವುದೇ ಒತ್ತಾಯದ ಮೂಲಕ ಈ ಕೆಲಸವನ್ನು ಮಾಡೋದಿಲ್ಲ. ಒಂದು ವೇಳೆ ನೀವು ನಂಬರನ್ನು ಚೇಂಜ್ ಮಾಡಿ ಇನ್ನೂ ಅಪ್ಡೇಟ್ ಮಾಡಿಲ್ಲ ಅಂತಂದರೆ ನಿಮ್ಮ U P I ಮೂಲಕ ಹಣದ ವಹಿವಾಟು ನಡೆಸಲು ನಿಮಗೆ ಸಾಧ್ಯವಾಗುವುದಿಲ್ಲ. ಮತ್ತು ಈ ಮಾರ್ಗಸೂಚಿಗಳನ್ನು ಜಾರಿಗೆ ತರಲು ಎನ್ ಪಿ ಸಿ ಐ ಬ್ಯಾಂಕುಗಳು ಮತ್ತು U P I ಸೇವಾ ಪೂರೈಕೆದಾರರಿಗೆ ಮಾರ್ಚ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಸಮಯ ನೀಡಿದೆ. ಏಪ್ರಿಲ್ ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಎಲ್ಲ ಬ್ಯಾಂಕ್ಗಳು ಎನ್ ಪಿ ಸಿ ಐಗೆ ತಮ್ಮ ಮಾಸಿಕ ವರದಿಗಳನ್ನು ಸಲ್ಲಿಸಬೇಕಾಗುತ್ತೆ. ಅದೇನಂತಂದರೆ ಒಟ್ಟು U P I I ಡಿಗಳೆಷ್ಟು, ಸಕ್ರಿಯ ಬಳಕೆದಾರರು ಎಷ್ಟು, ಹಾಗೆ ನವೀಕರಿಸಿದ ಮೊಬೈಲ್ ಸಂಖ್ಯೆಗಳ ಮೂಲಕ ಮಾಡಿದ ವಹಿವಾಟುಗಳ ವಿವರಗಳು ಎಷ್ಟು ಎಂದು ಇಷ್ಟು ಡೀಟೇಲ್ಸ್ಗಳನ್ನು ಬ್ಯಾಂಕ್ಗಳು ಎನ್ ಪಿ ಸಿ ಐಗೆ ಸಲ್ಲಿಸಬೇಕಾಗುತ್ತೆ.
ಮತ್ತು ವೀಕ್ಷಕರೇ, ನೀವು ಕೇಳಬಹುದು, ಇದರಿಂದ ಬಳಕೆದಾರರಿಗೆ ಏನು ಲಾಭ ಅಂತ. ಬ್ಯಾಂಕುಗಳು ಮತ್ತು UPI ಅಪ್ಲಿಕೇಶನ್ಗಳು ವಾರಕ್ಕೊಮ್ಮೆ ಮೊಬೈಲ್ ಸಂಖ್ಯೆಗಳನ್ನು ನವೀಕರಿಸುವುದರಿಂದ ವಂಚನೆ ಮತ್ತು ವಿಫಲ ವಹಿವಾಟುಗಳು ಘಟನೆ ಕಡಿಮೆಯಾಗುತ್ತೆ. ಅಂತಂದ್ರೆ ಈ ಸ್ಕ್ಯಾಮ್ಸ್ ಹಾಗೆ ಮಿಸ್ ಟ್ರಾನ್ಸಾಕ್ಷನ್ ಏನಾಗ್ತಾವಲ್ಲ ಡ್ಯೂ ಟು ನೆಟ್ವರ್ಕ್ ಇಶ್ಯೂಸ್, ಇಲ್ಲ ನಿಮ್ಮ ಹತ್ರ ಬ್ಯಾಂಕಿಂದ ಅಮೌಂಟ್ ಕಟ್ಟಾಗಿ ಇನ್ನೊಬ್ಬರಿಗೆ ಟ್ರಾನ್ಸ್ಫರ್ ಏನಾಗ್ತಾ ಇರಲ್ಲ, ಈ ರೀತಿಯಾದ ಘಟನೆಗಳು ತುಂಬಾ ಕಡಿಮೆ ಆಗುತ್ತೆ. ಹಾಗೆ UPI ಬಳಕೆದಾರರಿಗೆ ಹೆಚ್ಚಿನ ಸೇಫ್ಟಿ ಸಿಗುತ್ತೆ ಮತ್ತೆ ಈಸಿಯಾಗಿ ವಹಿವಾಟುಗಳನ್ನು ನಡೆಸಬಹುದಾಗಿದೆ ಯಾವುದೇ ತೊಂದರೆ ಇಲ್ಲದೆ. ಮತ್ತು ವೀಕ್ಷಕರೇ, ಎನ್ ಪಿ ಸಿ ಐನ ಹೊಸ ನಿಯಮದ ಪ್ರಕಾರ ನಮಗೆ ಎಷ್ಟೊಂದು ಸೇಫ್ಟಿ ಹಾಗೆ ಬೆನಿಫಿಟ್ ಸಿಗ್ತಾ ಇರುವಾಗ ಮತ್ತೆ ಈಸಿ ಟು ಟ್ರಾನ್ಸಾಕ್ಷನ್ ಆಗ್ತಾ ಇರುವಾಗ ಇವೆಲ್ಲ ಲಾಭವನ್ನು ಪಡೆದುಕೊಳ್ಳಲು ನಾವು ಬಳಕೆದಾರರು ಏನು ಮಾಡಬೇಕು ಅಂತಂದ್ರೆ ತುಂಬಾ ಈಸಿ ಇದೆ. ಎನ್ ಪಿ ಸಿ ಐನ ಹೊಸ ನಿಯಮಗಳ ಪ್ರಕಾರ UPI ಬಳಕೆದಾರರು ತಮ್ಮ ಬ್ಯಾಂಕ್ ಮತ್ತು UPI ಅಪ್ಲಿಕೇಶನ್ಗಳಲ್ಲಿ ತಮ್ಮ ಮಾಹಿತಿಯನ್ನ ನವೀಕರಿಸಬೇಕಾಗುತ್ತದೆ. ಅಂತಂದ್ರೆ ತಮ್ಮ ಪ್ರೊಫೈಲ್ ಅನ್ನ ಅಪ್ಡೇಟ್ ಮಾಡಬೇಕಾಗುತ್ತದೆ. ನಿಮ್ಮ ನೋಂದಾಯಿತ ಮೊಬೈಲ್ ಸಂಖ್ಯೆಯನ್ನು ಟೈಮ್ ಟು ಟೈಮ್ ಚೆಕ್ ಮಾಡ್ಕೊಳ್ಬೇಕಾಗುತ್ತೆ. ನೀವು ಇತ್ತೀಚೆಗೆ ನಿಮ್ಮ ಸಂಖ್ಯೆಯನ್ನು ಬದಲಾಯಿಸಿದ್ದರೆ ಅದನ್ನು ತಕ್ಷಣವೇ ಬ್ಯಾಂಕ್ ಮತ್ತು UPI ಅಪ್ಲಿಕೇಶನ್ಗಳಲ್ಲಿ ಅಪ್ಡೇಟ್ ಮಾಡಬೇಕಾಗುತ್ತದೆ. UPI ಅಪ್ಲಿಕೇಶನ್ ಇಂದ ಬರುವ ಯಾವುದೇ ನವೀಕರಣದ ಅಥವಾ ಅಧಿಸೂಚನೆಯನ್ನು ನಿರ್ಲಕ್ಷಿಸಬಾರದು. ಏಪ್ರಿಲ್ ಒಂದರಿಂದ UPI ಹಸ್ತಾಂತರ ನಿಯಮದಲ್ಲಿಯೂ ಬದಲಾವಣೆ ಆಗಲಿದೆ. ಮತ್ತು ವೀಕ್ಷಕರೇ, ಇಲ್ಲಿ ತುಂಬಾನೇ ಒಂದು ಇಂಪಾರ್ಟೆಂಟ್ ಆದಂತಹ ಹಾಗೆ ತುಂಬಾ ಯೂಸ್ಫುಲ್ ಆದಂತಹ ಒಂದು ರೂಲ್ ತಂದಿದೆ. ಅದೇನಂತಂದ್ರೆ, ನೀವು ಬ್ಯಾಂಕ್ನಿಂದ UPI ವಾಲೆಟ್ಗೆ ಹಾಕಿದ್ದ ಹಣವನ್ನು ಅದೇ ಬ್ಯಾಂಕ್ ಖಾತೆಗೆ ವಾಪಸ್ ಮಾಡಬಹುದು. ಇದು ಸಾಕಷ್ಟು ಜನರ ಒಂದು ಪ್ರಶ್ನೆ ಆಗಿತ್ತು. ನೀವು ನಿಮ್ಮ ಬ್ಯಾಂಕ್ ಅಕೌಂಟಿಂದ ಯಾವುದೋ ಒಂದು ಟ್ರಾನ್ಸಾಕ್ಷನ್ ಮಾಡೋಕ್ಕೋಸ್ಕರ ನಿಮ್ಮ ವಾಲೆಟ್ಗೆ ಹಣವನ್ನು ಟ್ರಾನ್ಸ್ಫರ್ ಮಾಡ್ತೀರಾ, ಆದರೆ ವಾಲೆಟಿಂದ ದುಡ್ಡು ಕಟ್ ಆಗೋಲ್ಲ, ಅಲ್ಲಿ ನಿಮ್ಮ ಟ್ರಾನ್ಸಾಕ್ಷನ್ ಕೂಡ ಫೇಲ್ ಆಯಿತು. ಮತ್ತೆ ಆ ವಾಲೆಟ್ನಿಂದ ನಿಮ್ಮ ಹಣವನ್ನು ವಾಪಸ್ ಬ್ಯಾಂಕಿಗೆ ಹಾಕಬೇಕು ಅಂತಂದ್ರೂ ಆಗ್ತಾ ಇರಲಿಲ್ಲ. ನೀವು ಎನಿ ಕಂಡೀಷನ್ ವಾಲೆಟ್ನಲ್ಲಿರುವ ಹಣವನ್ನು ಖರ್ಚು ಮಾಡಲೇಬೇಕಾಗಿತ್ತು. ಆದರೆ ಈಗ ಎನ್ ಪಿ ಸಿ I ಒಂದು ಹೊಸ ರೂಲ್ನ ತಂದಿದೆ. ಇದು ಸಾಕಷ್ಟು ಜನಕ್ಕೆ ಒಂದು ರಿಲೀಫ್ ಅನ್ನು ತಂದುಕೊಟ್ಟಿದೆ. ಸೊ ವೀಕ್ಷಕರೇ, ಇದಿಷ್ಟು UPI transaction ಹಾಗೆ ಎನ್ ಪಿ ಸಿ ಐನ ಹೊಸ ನಿಯಮಗಳ ಬಗ್ಗೆ ಒಂದು ವಿಡಿಯೋ ಆಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.